ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, Shakuntala YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಪ್ಲೇಸ್ ಬೇರೆ ಥರ ಕಾಣ್ಸಕತ್ತೈತೆ, ನಾ ಎಲ್ಲಿ ಬಂದಿನಪ್ಪ ಅಂತ ತಿಳ್ಕೊಳಕತ್ತೀರಿ. ಹೇಳ್ತೀನಿ ಫ್ರೆಂಡ್ಸ್, ವಿಡಿಯೋನ ಕೊನೆ ತನಕ ನೋಡ್ರಿ, ನಾವು ಎಲ್ಲಿ ಬಂದೀವಿ ಅಂತ ಹೇಳ್ತೀನಿ. ನೋಡ್ರಿ, ನಾವು ಬೆಳಗ್ಗೆಯಿಂದ ಬಿಜಾಪುರ ಹೋಗಿದ್ದೀವಿ, ಇವಾಗ ಸಾಯಂಕಾಲ ಬಂದೀವ್ರಿ, ನಮ್ಮ ಅಕ್ಕರ ಮನೆಗೆ ಬಂದೀವಿ. ನಮ್ಮ ಅಕ್ಕರ ಮನೆಯೊಳಗೆ ಒಂದು ಸಣ್ಣ ಪ್ರಮಾಣದಾಗ ಒಂದು ಫಂಕ್ಷನ್ ಇಟ್ಕೊಂಡಾರ. ಅದು ಏನ್ ಫಂಕ್ಷನ್ ಐತೆ ಅಂತ ವಿಡಿಯೋನ ಕೊನೆ ತನಕ ನೋಡ್ರಿ, ಗೊತ್ತಾಗ್ತೈತಿ. ಬರ್ರಿ ಫ್ರೆಂಡ್ಸ್, ಇವಾಗ ನಾನು ನಮ್ಮ ಅಕ್ಕರಿಗೆ ಇದೆಲ್ಲ ತೋರಿಸ್ತೀನಿ. ಹಾಯ್ ಹೇಳ್ರಕ್ಕ. ಇವ್ರು ನೋಡ್ರಿ ಫ್ರೆಂಡ್ಸ್, ನಮ್ಮ ಅಕ್ಕ, ನಮ್ಮ ತಂಗಿ, ಇಲ್ಲೊಬ್ರು ನಮ್ಮ ಅಕ್ಕ ಅದಾರ್ರಿ.
Hi friends.
ಇವ್ರೆಲ್ಲ ನಮ್ಮ ಅಕ್ಕ ಮಕ್ಕಳ್ರಿ. ಹಾಯ್ ಹೇಳ್ರಪ್ಪ. ಹಾಯ್. ಇರ್ತಾರ್ರಿ. ನಾವಿಲ್ಲಿ ಫಂಕ್ಷನ್ ಇಟ್ಕೊಂಡಿರೋ ಒಂದು ಚಿಕ್ಕ ಫಂಕ್ಷನ್ ಐತ್ರಿ. ಆ ಫಂಕ್ಷನ್ ಏನೈತಿ ಅಂತೇಳಿ ಕ್ಯೂರಿಯಾಸಿಟಿಯಿಂದ ಐತಿ, ಬಟ್ ಹೇಳಂಗಿಲ್ಲ ಇವಾಗ. ಕೊನೆ ತನಕ ನೋಡ್ರಿ, ನಿಮ್ಗೆ ಗೊತ್ತಾಗ್ತೈತಿ. ಬರ್ರಿ ಫ್ರೆಂಡ್ಸ್, ವಿಡಿಯೋನ ಕೊನೆ ತನಕ ನೋಡ್ರಿ, ವಿಡಿಯೋದೊಳಗೆ ಏನ್ ಇರ್ತೈತಿ ನೋಡ್ರಿ. ನನ್ನ ಚಾನಲ್ ಯಾರೆಲ್ಲ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಸಿಗೋಣ. ಜಸ್ರಿ, ಏನ್ ತಗೊಂಬಂದಿ ನೀನು?
ಬಾಳೆಹಣ್ಣ, ಸೆಬಕಾಯಿ, ಮೊಸಂಬಿ.
ಹೌದು, ತೋರಿಸು.
ಮತ್ತೆ ಡ್ರೆಸ್ ತಗೊಂಡ್ ನೋಡಿ ಇಲ್ಲಿಗ. ಚಂದ ಅದಾವು.
Wow, super dress, super ಚಂದ.
ನಂದಿನಿ.
ನೋಡ್ರಿ, ನಮ್ ತಂಗಿಯವರು ಇಷ್ಟೆಲ್ಲ ತಗೊಂಡ್ ಬಂದಾರ್ರಿ ಐಟಮ್ಸ್. ನಾವು ತಗೊಂಡ್ ಬಂದೀವ್ರಿ. ನಮ್ಮ ಎಲ್ಲಿದ ತೋರಿಸ. ಫಂಕ್ಷನ್ ಐತ್ರಿ, ಇಷ್ಟೆಲ್ಲ ತಗೊಂಬಂದಿರಿ. ಫಂಕ್ಷನ್ ಮಾಡ್ಬೇಕತ್ತೀರಿ. ಫಂಕ್ಷನ್ ಒಂದ್ ಸ್ವಲ್ಪ ಗ್ರ್ಯಾಂಡು ಇಲ್ಲ, ಈ ಕಡೆ ಸಿಂಪಲ್ ಇಲ್ಲ, ಮೀಡಿಯಂ ಮಾಡ್ಬೇಕಂತ ಅನ್ಕೊಂಡಿವಿ. ಆ ವಿಡಿಯೋನ ನೋಡ್ರಿ, ಗೊತ್ತಾಗ್ತೈತಿ ಏನ್ ಫಂಕ್ಷನ್ ಅಂತೇಳಿ. ಏನ್ ಮಾಡತ್ತಿ ಅಕ್ಕ? ಸುಕತಿ. ಗಣ, ಏನ್ ಮಾಡತ್ತಿ? ಕಾಲಿಗೆ ಏನ್ ಮಾಡ್ಕೊತಿ ಗಣೇಶ? ನಮ್ ಗಣೇಶ ನೋಡ್ರಿ, ಕಾಲ ಬರೀ ಬಿದ್ದಿದ್ ನೆಪ ಆಗಿ ಕಾಲನ ಬಾತೈತ್ರಿ ಅವಂದು. ಕಾಲ ತೋರ್ಸಾತಿಯಲ್ಲಪ್ಪ, ತೋರ್ಸನ. ನೋಡ್ರಿ, ಜಿಲೇಬಿ, ಆಮೇಲೆ ನಾ ನೋಡ್ರಿ ಬುಂದೆ ಉಂಡೆ ತಂದಿನ, ಬುಂದೆ ಉಂಡೆ ಹೊಡ್ದ ನೋಡ್ರಿ. ಸೇವಣ ತಗೊಂಬಂದಿ. ಇವ ಹೂ ತಂದಿರ್ತೀವಿ, ಇದ ಅಣ್ಣ ಹೂ. ನಾ ಇನ್ನೂ ತರ್ತಿದ್ದಿಲ್ಲ, ಎರಡು ಮಿಕ್ಸ್ ತರ್ತಿದ್ದಿಲ್ಲ. ತಗೊಂಬಂದಿನ ಅಂದಿ. ತಗೊಂಡಿನ ತಂದಿ, ಎರಡು ಮಿಕ್ಸಿ ತಗೋಬೇಕು.
ಯಾವಾಗ ಹೋದ್ರೆ ಅನ್ಸೋದ್ನ?
ಇಲ್ಲ, ಮಿಕ್ಸ್ ಇದ್ದ ತಗೊಂಡಿ ಅಂತ ಮಾಡಿದಿನ.
ಅವು ಬಾಡಿದ ತೀರ.
ವಾವ್, ಸೂಪರ್. ನೋಡ್ರಿ ಹಸಿರು ಬಳಿ. ನಮ್ಮ ಅಕ್ಕನ ಮಗಳು ನೋಡ್ರಿ, ಸಣ್ಣ ಲಾಸ್ಟ್. ಆಕಿ ಸ್ವಲ್ಪ ನಾಚ್ಕೊಳತ್ತಾಳ್ರಿ ಫ್ರೆಂಡ್ಸ್, ಮುಖ ನೋಡಕ ವಾಲೆ ನೋಡಕ ತೋರ್ಸಕ.
ಹಾಯ್.
ಹಾ, ಈಗ ನೋಡ್ರಿ. ಈಕಿ ನಮ್ಮ ಸಣ್ಣ ಮಗಳು ನೋಡ್ರಿ, ನಮ್ಮ ಅಕ್ಕರ ಮಗಳು ರೀ, ಲಾಸ್ಟ್ ರೀ. ಹಾಯ್ ಹೇಳಂದ.
ಹಾಯ್.
ಹಾಯ್ ಇಷ್ಟೇ.
ಹೋಗಿ ನೋಡತ್ರ ಅಂತ ಹೇಳು.
ಈಗ ಫಂಕ್ಷನ್ ಶುರು ಮಾಡ್ತೀವ್ರಿ ಫ್ರೆಂಡ್ಸ್ ನಾವು. ವಿಡಿಯೋ ಮಾಡತ್ತೀರಪ್ಪ. ನೋಡ್ರಿ ಫ್ರೆಂಡ್ಸ್, ನಾವು ಸೀರೆ ತಗೊಂಡ್ ಬಂದೀವಿ, ಡ್ರೆಸ್ ತಗೊಂಡ್ ಬಂದೀವಿ, ಎಲ್ಲ ತೆಗ್ದು ತೆಗ್ದು ಚಂದ ಇಡಕತ್ತೀವಿ.
ಫ್ರೆಂಡ್ಸ್, ಇದು ನಮ್ಮ ಅವ್ವ ಕೊಡಿಸಿದ್ರು, ನಮ್ಮ ಮಮ್ಮಿಯವ್ರು ನಮ್ಮ ಮಗಳ ಫಂಕ್ಷನ್ ಐತ್ರಿ. ಇದು ನಮ್ಮ ಸಣ್ಣ ಸಣ್ಣ ತಂಗಿ ಬಾಗೇವಾಡಿ ಕೊಟ್ಟದ್ರಿ, ನಮ್ಮ ಬಾಗೇವಾಡಿ ತೊಗೊಂಡಿದ್ರಿ. ಇದು ಪಾಂಡವಳಿ ಕೊಟ್ಟದ್ರಿ, ಅಕ್ಕಿ ನಮ್ಮ ತಂಗಿ ತೊಗೊಂಡಿದ್ರಿ.
ನಾ ಏನು ತಂದಿಲ್ರಿ ಫ್ರೆಂಡ್ಸ್, ನಾ ಏನು ತಗೊಂಡ್ ಬಂದಿಲ್ರಿ.
ನಮ್ಮ ತಂಗಿನೂ ಅಕ್ಕಿನೂ ಐಟಮ್ ತೊಗೊಂಡಾಳ್ರಿ. ಫ್ರೆಂಡ್ಸ್, ಇದು ನಮ್ಮ ಬಿಟ್ಟು ನೋಡ್ರಿ.
ಫ್ರೆಂಡ್ಸ್ ನೋಡ್ರಿ, ವಿಡಿಯೋ ನೋಡ್ರಿ, ಒಟ್ಟು ನಾನ ತಂದಿ ನೋಡಿ. ಒಟ್ಟು ಅವ್ರು ಸುಳ್ಳು ಹಾಕ್ತಾರ, ಅವ್ರ ಮಾತು ನೋಡ್ರಿ.
ಇದನ್ನ ಹೇಳ್ತಾರೆ.
ಅವರೆಲ್ಲ ಕಂಡ್ರೆ ನಾನು ಇಲ್ರಿ ಎಲ್ಲ.
ಯಾ ತಾಟ ಐತೆ ತಂಗ ಹೇಳು.
ಹಾ, ನೋಡ್ರಿ ತೋರ್ಸ್ರಿ. ಬಳಿ ನೋಡ್ರಿ, ಉಂಡಿ ಪಿಂಡಿ ಎಲ್ಲ ಹೊಡೆದ ನೋಡ್ರಿ.
ಎಲ್ಲ ಉಂಡಿ ಹೊಡ್ದಾಗ್ಬಿಟ್ಟವ್ ನೋಡ್ರಿ.
ನಮ್ಮ ಬಿಜಾಪುರಾಗ ಕೆಟ್ಟ ರಶ್ ಇರ್ತೈತಿ ಬಸ್.
ಇದು ಫಂಕ್ಷನ್ ಐತ್ರಿ, ತೊಗೊಂಬಂದಾರ್ರಿ ಎಲ್ಲ ಫಂಕ್ಷನ್ ನೋಡ್ರಿ.
ಆ ನಂದು ತಾಟ್ ತಂಬವ ಇಲ್ಲಿ ಬೇರೆ.
ಹಾಂ, ತಾಟ್ನಾಗ ಹಾಕಿದ್ರಿ.
ಚಾ ತಗೊಂಬಂದೇವಿ ಫ್ರೆಂಡ್ಸ್. ನೋಡ್ರಿ, ನಮ್ಮ ಮಗಳು ಚಾ ತಗೊಂಬಂದೇಳ್ರಿ. ಹಿಂಗ್ ಚಾ ಕುಡಿತೀವಿ, ಚಾ ಕುಡ್ಕೊತ ಬಳಿ ಹೊಡ್ಸ್ಕೊಂತೀವಿ.
ಸನ ಚಾ.
ವಿಡಿಯೋ ಮಾಡುವ ನನ್ನ ಕಡೆ. ಆ ಫ್ರೆಂಡ್ಸ್ ನೋಡ್ರಿ, ನಮ್ಮ ಮಗಳಿಗೆ ಬಳಿ ಹೊಡ್ಸಕತ್ತೀನಿ, ಬಳಿ ಈಗ ಹೊಡಿಸ್ತೀನಿ. ಈಗ ಫಂಕ್ಷನ್ ಸ್ಟಾರ್ಟ್ ಆಗ್ ಬಂದೈತ್ರಿ. ನಮ್ಮ ಮಗಳು ರೆಡಿ ಆಗ್ಯಾಳ್ರಿ. ಈಗ ಸ್ವಲ್ಪ ಬಳಿ ಹೊಡಿಸ್ತೀನಿ ರೀ, ಚಾಲು ಮಾಡ್ತೀವಿ ಫಂಕ್ಷನ್. ಇಬ್ರು ನಗುದ ಮಾಡ್ತಾರ ನೋಡ್ರಿ ಇವ್ರೆಲ್ಲರೂ.
ಹಾಯ್.
ಬರ್ರಿ ಫ್ರೆಂಡ್ಸ್, ಚಾ ಕುಡಿನಂತ ಬರ್ರಿ. ನಮ್ಮ ಹಾಲಾಗಿ ಚಾ ಮಾಡೋಣ. ನಾ ಯಾವಾಗಲೂ ನಮ್ಮ ಮನ್ಯಾಗ ಅಂದ್ರ ಬ್ಲ್ಯಾಕ್ ಟೀ ಕುಡಿತೀವಿ ನಾವು, ಹಾಲು ಹಾಕ್ಲಾರ್ದ ಚಾ ಕುಡಿತೀವಿ. ಇವತ್ತಿನ ಹಾಲಾಗಿ ಚಾ ಮಾಡ್ರಿ, ಇದು ಸ್ಪೆಷಲ್ ರೀ. ನಾ ಯಾವಾಗಲೂ ಹಾಲು ಹಾಕಿ ಚಾ ಕುಡಿಯಲ್ರಿ, ಯಾಕಂದ್ರ ಪಿತ್ತ ಆಗ್ತೈತ್ರಿ ಜಾಸ್ತಿ ಅಂತೇಳಿ ಕರಿ ಚಾನ ಜಾಸ್ತಿ ಕುಡಿತೀವಿ ನಾವು, ಬ್ಲ್ಯಾಕ್ ಟೀ ಜಾಸ್ತಿ.
ಭಾಳ ತಳದ ಮೇಲೆ ಅದು ಮಾಡ್ಬೇಡ. ಏನು ಹಾಕ ತೊಳದ ಮೇಲೆ ಭಾಳ ಇದು ಮಾಡ್ಬೇಡ ಕೈ.
ಇನ್ನೊಂದು ಐತೆ.
ಚಾ ಕುಡಿಲಿ ಅಂತ ಆಕೆಲ್ಲ ರೆಡಿ ಮಾಡ್ಕೊತಾನೆ.
ಕುಡ್ರಿ, ನಾ ಕುಡಿತೀನಿ ನಿಂದಾಗ.
ಕುಡಿಲಿ ಈಗ. ಇಲ್ಲೆಲ್ಲ ಹುಚ್ಚಿ ಇಟ್ಟಿದ್ದೆ ನೋಡ್ನ.
ಹಾ, ರೆಡಿ ರೆಡಿ ಸ್ಟಡಿ ಗೋ. ಬಳೆ ಉಡ್ಸಾಕ್ತೀನಿ ನೋಡ್ರಿ ಫ್ರೆಂಡ್ಸ್.
ಬಳಗಾರ್ತಿ ಯಾವಾಗ ಆದಿವ?
ಇವತ್ತಿಂದ ಬೆಳಗ್ಗೆ.
ಇವತ್ತಿನಿಂದ ಬಳಗ.
ಬೆಳೆ ಉಳಿದ್ರೆ ಬಾಯ್ ಎಕ್ಸ್ಪರ್ಟ್ ಅದೀನಿ.
ನಾ ವಿಡಿಯೋ ಮಾಡಾತ.
ತುಂಬ ತುಂಬ ಏನು ಮಾಡೋಣ ಆಟ. ನಮ್ಮ ಮಗಳಿಗೆ ನಾನ ಮೇಕಪ್ ಮಾಡಕತ್ತೀನಿ ರೀ. ನನ್ಗೆ ಹಚ್ಚಾರಿ. ನನಗೆ ಮೇಕಪ್ ಮಾಡ್ಕೊಳಕ್ ಬರಂಗಿಲ್ಲ. ನಾ ಯಾವಾಗ ನ್ಯಾಚುರಲ್ ಆಗಿ ಇರಕ್ಕೆ ಇಷ್ಟಪಡ್ತೀನಿ. ಮೇಕಪ್ ಎಲ್ಲ ಇಷ್ಟ ಆಗಂಗಿಲ್ಲ. ಮಗಳಿಗೆ ಹಚ್ಚಾಕತ್ತೀನಿ ರೀ. ಬರ್ರಿ, ನಾ ಯಾವ ಥರ ಮೇಕಪ್ ಮಾಡ್ತೀನಿ ಅಂತ ನೋಡೋಣ.
ಸಾಕ್ ಬಿಡಂಗ.
ಹಾಂ, ಹಚ್ಕೊಂಡಾರ ಆಲ್ರೆಡಿ.
ಚಂದ ಹಸ್ತದ ಗೊತ್ತೈತೆ.
ಏನು ಗಗನ ಬಡ್ದಿದ್ದಂತ ಹೋಳಿಗೆ ಮಾಡ್ಬೇಕಾರ
ನೋಡ್ರಿ, ನಮ್ಮ ಮಗಳ ಹೆಂಗ್ ಹಚ್ಚಾಕತ್ತಾಳ ನೋಡ್ರಿ. ಕಂಟಿಗೆ.
ಚಾಕ್ಲೇಟ್.
ನೋಡ್ರಿ ಫ್ರೆಂಡ್ಸ್.
ಚಾಕ್ಲೇಟ್.
ಅವಿ, ನಿಮ್ಮ ಹೆಸರೇನು?
ಚಾಕ್ಲೇಟ್.
ನಂದಿಯಾ? ನಂದಿನಿ.
ನಂದಿನಿ ಅಂತ. ಸ್ವಸ್ತಿಕಾ ಅಯ್ಯ.
ನಮ್ಮ ಮಗಳ ನೋಡ್ರಿ, ರೂಪಾಯಿ.
ಹಾಯ್.
ಕೈ ಹಿಡ್ದಕ್ಕಾಗಲ್ಲ.
ಮ್ಯಾಂಗೋ ಜ್ಯೂಸ್ ಕೊಟ್ಟಾಳ್ರಿ. ಬಿಸಿಲು ಬಿಸಿಲು ಭಾಳ ಐತಿ, ತಂಪಾಗತ್ತೆ. ಏಸಿಂದ ತಂಪ್ ತಂಪ್ ತಂಪಾದ ಮ್ಯಾಂಗೋ ಕೊಟ್ಟಾಳ್ರಿ. ಪೆಪ್ಸಿ ಪೆಪ್ಸಿ. ಆ ನಮ್ಮ ಮಗಳ ನೋಡ್ರಿ, ನೀರು ತಗೊಂಬಂದ್ರಿ ಅಲ್ಲಿ.
ಓ ಮೈ ಗಾಡ್.
ಸರಿ ಸರಿ ಸರಿ, ನಮ್ಮ ಮಗಳ ಅವ್ವ, ಸ್ಟ್ರಾಂಗ್ ಆಗೈತಿ, ಸ್ವೀಟ್ ಯಾರ ಮ್ಯಾಗ ಬಾಟಿ. ಅಂದ್ರೆ ಆಡಿಡ್ಬೇಕು ಇದು. ಹಾ. ನೋಡಿ ಫ್ರೆಂಡ್ಸ್, ಭಾಳ ಭಾಳ ಬಿಸಿಲು ಭಾಳ ಐತಿ, ಜಾಸ್ತಿ ಬಿಸಿಲು. ಹಿಂಗಾಗಿ ನಾವು ಮ್ಯಾಂಗೋ ಕುಡಿಯತ್ತೀವಿ.
ಚಾಕ್ಲೇಟ್ ಟಿಕ್ಳ ಫೋಟೋ ಬರಲ್ಲ ಅದು.
ಚಾಕ್ಲೇಟಾ? ಇದು ಮಿರ್ಚಿ ಟಿಕ್ಳ ಐತಿ, ಹಚ್ಕೊಲೆ.
ಅದು ಬರಲ್ಲ.
ಹಾಯ್ ಅಭಿ.
ಮೊಬೈಲ್ ಯಾವಾಗಲೂ ಆಡಿಡ್ಬೇಕು.
ಫ್ರಿಜ್ ಐತಿ ನಿಮ್ಗೆ? ಅಂಗಡಿಗೆ.
ನೋಡ್ರಿ ಫ್ರೆಂಡ್ಸ್, ಇವತ್ತು ನಮ್ಮ ಮನ್ಯಾಗ ಫಂಕ್ಷನ್ ಐತಿ. ನಮ್ಮ ಚಿಕ್ಕಿ ಇವ್ರು ದೊಡ್ಡವರು, ಇವ್ರಕ್ಕಿ ಸಣ್ಣವರು, ಇವ್ರಕ್ಕಿ ಸಣ್ಣವರು,
ಫೋಟೋದಾಗ ಇದೆ ಬರ್ತೈತಿ.
ಎಲ್ಲಾರ್ಗೂ ಸಣ್ಣವರು ನಾವು.
ಇವ್ರಕ್ಕಿ ಸಣ್ಣವರು. ನಮ್ಮ ಚಿಕ್ಕಿ, ನಮ್ಮ ಸಣ್ಣವ, ನಮ್ಮ ಸಣ್ಣವ, ನಮ್ಮ ಮಮ್ಮಿ, ನಮ್ಮ ತಂಗಿ, ನಮ್ಮ ತಂಗಿ, ನಮ್ಮ ಅಕ್ಕ. ನೋಡಿ ಫ್ರೆಂಡ್ಸ್, ಇದೆಲ್ಲ ನಮ್ಮ ಮನೆ ಹೊರಗಿಂದ. ಇದು ಬಸ್ ಸ್ಟ್ಯಾಂಡ್. ಇಲ್ಲಿ ಮುಂಜೆ ರಂಗೋಲಿ ಹಾಕೈತಿ. ಎಲ್ಲ ನಮ್ಮ ಮನೆ ನೋಡ್ರಿ ಫ್ರೆಂಡ್ಸ್. ಏನ್ ಮಾಡತ್ತೀರೋ ಗಣೇಶ? ಹೌದಾ? ಆ ಅಭಿ, ಅಭಿ, ಹಾಯ್ ಹಾಯ್.
ಯಾವಾಗಲೂ ಫೋಟೋದಾಗ ವಿಡಿಯೋದಾಗ
ಚಿಕ್ಕಿ.
ಫ್ರೆಂಡ್ಸ್ ನೋಡ್ರಿ, ಫೈನಲ್ ಆಗಿ ನಮ್ಮ ನಂದ ಚಾಚಲಿ ದೀಪ, ನಮ್ಮ ಅಭಿ ಚಾಚಲಿದ್ರಿ. ಫೈನಲ್ ಆಗಿ ನಮ್ಮ ನಂದ ನೋಡ್ರಿ ಹೆಂಗ್ ಕಾಣ್ಸಕತ್ತಾಳ ಅಂತ ಹೇಳ್ರಿ. ಎಷ್ಟು ಲುಕ್ ಕಾಣಕತ್ತಾಳ ನೋಡ್ರಿ, ಸೂಪರ್ ಆಗಿ ಕಾಣ್ಸಕತ್ತಾಳ. ನಾನೇ ರೆಡಿ ಮಾಡಿ ನೋಡ್ರಿ. ಫ್ರೆಂಡ್ಸ್, ನಮ್ಮ ಅಕ್ಕರ ಮನೆ ನುಗ್ಗಿ ಗಿಡ ಐತ್ರಿ. ಭಾಳ ವಾರ ಐತ್ರಿ. ಎಷ್ಟು ಬಿಸಿಲು ನುಗ್ಗಿಕಾಯಿ ರೀ. ನಾನು ನುಗ್ಗಿಕಾಯಿ ಹೆಂಗ್ ಬೇಕು ಅಂತ ಅನ್ಕೊಂಡ್ರಿ. ನುಗ್ಗಿಕಾಯಿ ಅಂದ್ರೆ ಮೊದ್ಲ ಈ ಕಡೆ ಭಾಳ ಫೇವ್ರೇಟ್ ನೋಡ್ರಿ. ನುಗ್ಗಿಕಾಯಿ ಪಲ್ಯನೂ ಐತ್ರಿ, ಪಲ್ಯನೂ ಐತ್ರಿ. ಇನ್ನೂ ಭಾಳ ಅದಾವ್ರಿ, ಮ್ಯಾಲ ಅದಾವ್ರಿ, ನೆಲ್ಕುದಿಲ್ಲ. ಈಗ ನೆಲ್ ಎಷ್ಟು ನೆಲ್ಕು ಅಷ್ಟು ತಗೊಳಕತ್ತೀನಿ. ಇದು ಬ್ಯಾಡ ಅದ ಬಿಡ್ಸಾಗೈತಿ. ಅಲ್ಲಿ ಮ್ಯಾಲ
ಚಿಕ್ಕಿ ಬಿತ್ತಿ.
ಇದೆಲ್ಲ ಇಡಿ. ನೋಡ್ರಿ ಫ್ರೆಂಡ್ಸ್, ಇಷ್ಟು ಸಾಕ್ರಿ ಸದ್ಯ. ಗಿಡ ನೋಡ್ರಿ ಎಷ್ಟು ದೊಡ್ಡದೈತಿ, ಎಷ್ಟು ನುಗ್ಗಿಕಾಯಿಗೆ ನೋಡ್ರಿ. ಅವು ಭಾಳ ದೂರದಾಗ ನೆಲ್ಕವಲಿಗರಿ, ನನಗೆ ಎಷ್ಟು ಕೈಗೆ ನೆಲಕ್ ತಗೊಂಡಿನಿ. ಈಗ ನಾವು ಹೋಳಿಗೆ ಮಾಡ್ಬೇಕ್ರಿ, ಇನ್ನು ಕೆಲಸ ಭಾಳ ಐತಿ. ಬರ್ರಿ ಫ್ರೆಂಡ್ಸ್, ಎಲ್ಲಾರು ಏನೇನ್ ಮಾಡಕತ್ತಾರ ತೋರಿಸ್ತೀನಂತ. ಅಭಿ, ಏನ್ ಮಾಡಕತ್ತಿ?
ಇದು ಕಿಚನ್ ರೂಮ್ ನೋಡ್ರಿ. ಇದು ನಮ್ಮ ಅಕ್ಕರ ಅಡಿಗೆ ಮನೆ ನೋಡ್ರಿ. ಲೈಟ್ ಹಚ್ಚಿಲ್ಲ ಇಲ್ಲ. ಏನ್ ಮಾಡಕತ್ತೀರಿ ಎಲ್ಲಾರು?
ಲೈಟ್.
ನೋಡ್ರಿ, ನಮ್ ಸಮರ್ಥ ಹಾಯ್ ಹೇಳಕತ್ತನ್ರಿ ಫ್ರೆಂಡ್ಸ್. ನಮ್ಮ ಅಕ್ಕಾರ ಮಿಕ್ಸರ್ ಹಾಕಕತ್ತಾರ್ರಿ. ಕರೆಂಟ್ ಹೋಯ್ತಾ ಅಕ್ಕ ಈ ರೂಮಿಂದ?
ಕರೆಂಟ್ ಹೋಗೈತೆ ಬಾರೋ,
ಹೌದಾ? ಹಾಕ್ರಿ ಹಾಕ್ರಿ. ಸಮರ್ಥ ಯಾನ ಬನ್ನಿ ಅಂತ ಮಗ ಇದು ಕರೆಂಟ್ ಇದು ಹೋಗೈತತ್ತ, ಬಲ್ಬ್ ಹೋಗೈತೆ, ತಂದ್ ಹಾಕ್ಲಿಕ್ಕೆ. ನಮ್ಮ ಅಕ್ಕ ಕೂತಾಳ್ರಿ ಇಲ್ಲಿ, ನಮ್ಮ ಅಕ್ಕರ ಅಂತ. ಹುರ್ನ ಮಿಕ್ಸರ್ ಹಾಕತ್ತಾರಿ ಫ್ರೆಂಡ್ಸ್. ಈಗ ಹೋಳಿಗೆ ಮಾಡ್ತೀವ್ರಿ, ಎಲ್ಲ ರೆಡಿ ಮಾಡ್ಕೊಳಕತ್ತೀವ್ರಿ ಫಂಕ್ಷನ್ ಅಂತೇಳಿ. ಇನ್ನೂ ಅರ್ಧಂಬರ್ಧ ಸಣ್ಣ ಆಗೈತ್ರಿ ಈಗ, ಇನ್ನೂ ಪೂರ್ತಿ ಸಣ್ಣ ಆಗ್ಬೇಕು. ಇನ್ನೂ ಅರ್ಧ ಸಣ್ಣ ಆಗೈತೆ ಏನಕ್ಕ ಈಗ?
ಅರ್ಧ ಚೆನ್ನಾಗೈತಿ ಮತ್ತೆ.
ಹಾ, ಪೂರ್ತಿ ಹಾಕಕ್ಕ ಅದನ್ನ. ಇಲ್ಲಿ ಹುರ್ನ ಹಿಟ್ಟ ತೋಯಿಸಿ ಇಟ್ಟಾರ್ರಿ. ಈಗ ಇನ್ನೇನು ನಾವು ಕೆಲಸ ಮಾಡ್ಬೇಕ್ರಿ ಈಗ. ಹೊರಗಡೆ ನೋಡ್ರಿ ಎಲ್ಲಾರು ಏನ್ ಮಾಡಕತ್ತೀರಿ? ನೀ ರೀಲ್ಸ್ ಮಾಡಕತ್ತಾರ ನೋಡ್ರಿ ಇವ್ರಿಗೆ ರೀಲ್ಸ್ ಹುಚ್ಚ ನೋಡ್ರಿ. ಈಗ ನಂದಿನಿ ಹಾಯ್ ಹೇಳು. ನೋಡ್ರಿ, ನಮ್ ನಂದಿನಿ ಎರಡ್ ಸಖತ್ ಕಾಣ್ಸಕತ್ತ ನೋಡ್ರಿ. ಇನ್ನು ಫಂಕ್ಷನ್ ಸ್ಟಾರ್ಟ್ ಬಂದಿಲ್ಲ, ಕಾಲ ಆಗ್ಲೇ ಹೊರಗಡೆ ಬಂದ. ಇನ್ನು ತಂಗಿ ಇಲ್ಲಿ ಏನ್ ಮಾಡಕತ್ತೀರಿ ನೀವು? ವಾ, ಗಣೇಶ ಏನಾಗೈತಿ? ಕಾಲ ಬಾಪ್ರಿ. ನಮ್ ತಮ್ಮ ಇದು ಗಣೇಶ ರೀ ಬಿದ್ದಾನ್ರಿ ಅವನು, ಕಾಲಿಗೆ ನೋವಾಗೈತ್ರಿ. ಹಾಯ್ ಅರ್ಚನಾ, ಏನ್ ಮಾಡಕತ್ತಿ? ಏನ್ ನೋಡ್ರಿ, ನಾವ್ ಅರ್ಚನಾ ರೀಲ್ಸ್ ಮಾಡಕತ್ತಾಳ್ರಿ. ರೂಪಾ, ನೀ ಏನ್ ಮಾಡಕತ್ತಿ ರೂಪಾ?
ನಮ್ಮ ತಮ್ಮನ ಕಡೆಗೆ ಏನಾಗಿಲ್ಲ ನೋಡ್ಕೋತೀನಿ.
ಹಾ, ಓಕೆ. ಟವರ್ ಕಮ್ಮಿ ಇಲ್ಲೇ ಐತ್ ನೋಡ್ರಿ.
ನಾನು ರೀಲ್ಸ್ ಮಾಡ್ತಾ ಇದೀನಿ ಚಿಕ್ಕಿ.
ದಂತದ ಗೊಂಬೆ.
ರೀಲ್ಸ್ ಮಾಡತ್ತೀನಿ ನಾನು.
ರೀಲ್ಸ್ ಮಾಡತ್ತಿ? ಅಡಿಗೆ ಯಾವಾಗ ಮಾಡ?
ಮಾಡ್ಬೇಕೀಗ.
ನೋಡ್ರಿ, ಇಲ್ಲೇ ರೋಡ್ ಮ್ಯಾಗ ಐತ್ರಿ ನಮ್ಮ ಅಕ್ಕಾರ ಮನಿ.
ಬ್ಯಾಡವಾ, ಬ್ಯಾರೆ ಹುಡುಕಾಡಂಬ.
ಎಲ್ಲಿ ಹೌದ್ ಹೋದ ವಾಪಸ್ ಕರೀಲ್ಲ ಹೋದ. ಹಾ, ನೋಡಿದವ, ನಾನು ನೋಡಿಲ್ಲ ಅವ್ನು ಸರಿಯಾಗಿ.
ನಮ್ ಸಿಸ್ಟರ್ ಏನ್ ಮಾಡಕತ್ತಾರು ಫ್ರೆಂಡ್ಸ್? ನೋಡ್ರಿ, ನಮ್ ಸಿಸ್ಟರ್ ಹೋಳಿಗೆ ಮಾಡ್ಲಕತ್ತೇಳಿ ಹಿಟ್ಟ ಹದ ಮಾಡ್ಕೊಳಕತ್ತಾರ್ರಿ. ಅದು ಹಿಟ್ಟ ಸಿಸ್ಟರ್, ಅದು ಹಿಟ್ಟ ಯಾಕೆ ಹಂಗ್ ಮಾಡಕತ್ತಿ?
ಹೋಳಿಗೆ ಮಾಡೋದು ನಾನು.
ಹೋಳಿಗೆ ಮಾಡ್ಲಕ್ಕ. ಹೋಳಿಗೆ ತಯಾರಿ ನಡ್ದೈತ್ ನೋಡ್ರಿ ಇಷ್ಟ.
ಅದನ್ನ ಮಾಡ್ಕೊಳತ್ತೀನಿ.
ಹಾ, ಮಾಡು ಮಾಡು. ಅರ್ಚನಾ, ನೀ ಏನ್ ಮಾಡಕತ್ತಿ?
ರೊಟ್ಟಿ ಮಾಡ್ತೀನಿ ಚಕ್ಕಿ.
ರೊಟ್ಟಿ ಮಾಡ್ತಿ?
ಅದಕ್ಕೆ ತೊಯ್ಬೇಕ.
ಹಾ.
ತೊಯ್ದು ರೊಟ್ಟಿ ಮಾಡ್ತೀನಿ.
ಓಕೆ. ಅಕ್ಕ, ನೀ ಏನ್ ಮಾಡಕತ್ತಿ?
ಬೆಳ್ಳುಳ್ಳಿ ಜಗತ್ ನೋಡುವ.
ಬೆಳ್ಳುಳ್ಳಿ ಸಲಾತಿ.
ಚಿಕನ್ ಮಾಡಕ್.
ಚಿಕನ್ ಮಾಡಕ್ಕ. ನೋಡ್ರಿ ಫ್ರೆಂಡ್ಸ್, ಒಂದ್ ಕಡೆ ನಮ್ಮ ಅಕ್ಕ ಚಿಕನ್ ಮಾಡ್ಬೇಕಂತೇಳಿ ಬೆಳ್ಳುಳ್ಳಿ ಸುಲಾಕತ್ತಾರ್ರಿ. ನಮ್ಮ ಅರ್ಚನಾ ರೊಟ್ಟಿ ಮಾಡ್ಬೇಕಂತೇಳಿ ರೊಟ್ಟಿದೆಲ್ಲ ತಗೊಳಕತ್ತಾಳ್ರಿ. ನಮ್ಮ ಸಿಸ್ಟರ್, ನಮ್ಮ ತಂಗಿ ಹೋಳಿಗೆ ಮಾಡ್ಬೇಕಂತೇಳಿ ಹಿಟ್ಟು ಹದನ್ ಮಾಡ್ಕೊಳಕತ್ತಾರ್ರಿ. ಎಲ್ಲಾರು ಒಂದೊಂದ್ ಕೆಲಸ ನೇಮಿಸ್ಕೊಂಡಾರ್ರಿ. ಈಗ ನಾನು ಒಂದ್ ಏನ್ರ ಕೆಲಸ ಮಾಡ್ತೀನಿ.
ಆಕಿ ನಂದ ಪೂಜೆ ಮಾಡ್ತಾ ಬಿಡು.
ಏನ್ ಮಾಡತ್ತಿ ಅಕ್ಕ? ಹಂಚ್ ಮಾಡಕತ್ತಿ?
ಸಮಾಧಾನ.
ಮಂಗಳವಾರ ಇವ.
ಮಂಗಳವಾರ ಐತ್ವಾ ಎಲ್ಲವ, ಭಾಳ ಗಾಬರಿ ಮಾಡ್ಬೇಡವ.
ನಾ ಪೂಜೆ ಮಾಡಿ ನೋಡ್ಬಾರಿ.
ಹಾ ರೀ, ನಮ್ಮ ಮಗ ನೋಡ್ರಿ ಪೂಜೆ ಮಾಡ್ತಾರ.
ಹಾ, ಆಕಿ ಪೂಜೆ ನೋಡಿ ಮಾಡಿ.
ಮಮ್ಮಿ.
ಆಯಾ, ಹಲೋ. ಹಾ, ಆಯೇ ಹೇಳು. ಅದು ತಾಯಿ ಬರ್ತೀನಿ, ನಾಳೆ ದೌಡ ಬರ್ತೀನಿ. ನಾಳೆ ದೌಡ ಬರ್ತೀನಿ, 6 ಬರ್ತೀನಿ, ಆಗ್ಬಾರ್ದು.
ನೋಡ್ರಿ, ನಮ್ಮ ಮಗಳು ಪೂಜೆ ಹೆಂಗ್ ಮಾಡ್ತಾಳ ನೋಡ್ರಿ ನಂದ. ಇಲ್ಲಿ ಏನ್ ಮಾಡತ್ತೀರಿ? ರೊಟ್ಟಿ. ಏನ್ ಮಾಡತ್ತೀರಪ್ಪ? ರೊಟ್ಟಿ ಮಾಡತ್ತೀರಿ? ನೋಡ್ರಿ, ಹೊರಗಡೆ ರೊಟ್ಟಿ ಮಾಡಕತ್ತಾರ್ರಿ ಇವರು. ಮಾಡಿ ಮಾಡಿ ಬರ್ತೀನಿ.
ಅವ್ರು ಹೋಳಿಗೆ ಮಾಡತ್ತಾರ.
ಹಲೋ ಆಯೇ. ಎಲ್ಲರಿಗೆ ಹೋಗುದಿಲ್ಲ.
ಏ, ಹೋಗ್ತಾರ್ಲೇ ಗುರುವಾರ. ಅವ್ವಾರ ಗುರುವಾರ ಹೋಗ್ತಾರ.
ನಾ ಹೋಗುದಿಲ್ಲ ಅದೇ, ನಾಳೆ ಬರ್ತೀನಪ್ಪ.
ಅಭಿ, ಏನ್ ಬೇಕು ನಿನಗ? ಎದಕ್ಕ? ಗೇಮ್ ಆಡಕ?
ಅಲ್ಲೇ ಐತ್ ನೋಡು ಮಳಿಗೆ. ಹಾಕಿ ನೋಡು, ಕೊಡ್ತಾರ ನೋಡು, ಹೇಳ್ತೀನಂತ.
ಫ್ರೆಂಡ್ಸ್, ನೋಡ್ರಿ, ಒಲಿ ಮ್ಯಾಗ ರೊಟ್ಟಿ ಮಾಡಕತ್ತಾರ್ರಿ.
ಹಾಯ್ ರೂಪಾ, ರೊಟ್ಟಿ ಮಾಡಾಕತ್ತೀರಿ? ನಮ್ಮ ಸಮರ್ಥ ಕಟ್ಟಿ ಕಡಿಯತ್ತ ನೋಡ್ರಿ. ಒಳಗಡೆ ಹೋಳ್ಗೆ ಮಾಡಾಕತ್ತಾರ್ರಿ ಗ್ಯಾಸ್ ಮೇಲೆ, ಇಲ್ಲಿ ಇವ್ರ ಒಲಿ ಮೇಲೆ ರೊಟ್ಟಿ ಮಾಡಾಕತ್ತಾರ್ರಿ. ಅಂದ್ರೆ ಫಂಕ್ಷನ್ ಇಟ್ಕೊಂಡಿವಲ್ರಿ, ಫಂಕ್ಷನ್ ಸಲ ಸ್ಪೆಷಲ್ ಅಂತೇಳಿ ಸ್ವಲ್ಪ ಅಡಿಗೆ ಜಾಸ್ತಿ ಮಾಡಾಕತ್ತಾರ್ರಿ ಇವತ್ತು. ಗಣೇಶ, ಏನ್ ಮಾಡತ್ತೀಯ? ಹಾ, ಏ ಪರ್ಸು, ಏ ಬಾಲ, ಹಾಯ್ ಹೇಳು. Hi hi hi.
ಗೋಡ್ಯಾಗ ಹೋಯ್, ಗೋಡ್ಯಾಗ. ಗೋಡ್ಯಾಗ ಹೋಯ್, ಗೋಡ್ಯಾಗ ಹೋಗಿ.
ನೋಡ, ಮಗಳು ಹೆಂಗ್ ಆಡಕತ್ತಾಳ ನೋಡು.
ಗೋಡ್ಯಾಗ ಹೋಯ್, ಗೋಡ್ಯಾಗ.
ನೋಡ್, ನಮ್ಮ ಮಗಳು ಹೆಂಗ್ ಆಡಕತ್ತಾಳ ನೋಡ್ ನಿನಗ.
ಗೋಡ್ಯಾಗ ಹೋಯ್, ಹೋಗ್ ಗೋಡ್ಯಾಗ.
ಆ ಫಂಕ್ಷನ್ ಐತಿ, ಬಾ ಬಾ. ಹಾ, ಹೋಗಿ ಬಾ. ಹಾ ಫ್ರೆಂಡ್ಸ್, ನೋಡ್ರಿ, ಹೋಳ್ಗಿ ಮಾಡಾಕತ್ತೀವ್ರಿ. ನೋಡ್ರಿ, ಎಷ್ಟ್ ಮಸ್ತ್ ಆಗತ್ತ ನೋಡ್ರಿ, ಎಷ್ಟ್ ಸ್ಮೂತ್ ಆಗತ್ತ ನೋಡ್ರಿ, ಮೆತ್ತಗೆ. ಕೈಲಿ ಹತ್ತಿರ ಹಾಕ್ತೀನಿ. ಆ ಕಡೆ. ನಾ ಬೇಯ್ಸಾಕತ್ತೀನ್ರಿ, ನಮ್ಮ ತಂಗಿಯರ್ ಮಾಡಾಕತ್ತಾರು, ಇಲ್ಲಿ ತುಂಬಿ ಕೊಡಕತ್ತಾರ. ಇವರು ಚಿಕನ್ ಸಲುವಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಳತ್ತಾರ. ನೋಡ್ರಿ, ಎಷ್ಟು ಸಖತ್ ಬರತ್ತ ನೋಡ್ರಿ ಹೋಳಿಗೆ. ಹಾಕ್ ಸಣ್ಣ ಇಡ್ತೇನೆ ನೋಡಿ ಸ್ವಲ್ಪ. ಫ್ರೆಂಡ್ಸ್, ನೋಡ್ರಿ, ನಾ ಚಿಕನ್ ರೆಡಿ ಮಾಡ್ಕೊಳತ್ತೀನಿ, ಹೆರ್ಸ್ಲಾಕತ್ತೀನಿ. ಚಿಕನ್ ಮಾಡೋದು ಪಾಳ ನನಗ ಬಂದೈತಿ. ನಮ್ಮ ಅಕ್ಕಾರ ಚಿಕನ್ ನೀನ ಮಾಡತ್ತಂದ್ರಿ. ಅದಕ್ಕೆ ಇದು ಹೆರ್ಸ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಚಿಕನ್ ನಾನೇ ಮಾಡ್ತೀನಿ ರೀ. ಅದೆಲ್ಲ ಹೋಳಿಗೆ ಮಾಡ್ಕೊಳಕತ್ತಾರೆ.
70 70.
ಫ್ರೆಂಡ್ಸ್ ನೋಡ್ರಿ, ಇವಾಗ ಫಂಕ್ಷನ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ. ಇಷ್ಟೊತ್ತನ ಅಡುಗೆ ಐತ್ರಿ. ಅಡುಗೆ ಎಲ್ಲ ಮುಗಿಬೇಕಾದ್ರೆ 6:30 ಅದು ಆಯಿತು. ಇವಾಗಿಂದ ಫಂಕ್ಷನ ಸ್ಟಾರ್ಟ್ ಮಾಡಕತ್ತೀವಿ ನೋಡ್ರಿ. ನಮ್ಮ ಸಿಸ್ಟರ್ ನೋಡ್ರಿ, ಇವಾಗ ಕುಂಕುಮ ಹಚ್ಚಕತ್ತಾರ. ಅವರೇ ಮೊದಲಿಗೆ ಸ್ಟಾರ್ಟ್ ಮಾಡ್ಯಾರ. ಇವಾಗ ಉಡಿ ತುಂಬ್ತಾರೆ ನೋಡ್ರಿ, ಅದು ಏನೋ ನಾವು ಹಾಕ್ತಾರಂತ. ಫ್ರೆಂಡ್ಸ್, ಯಾವ ಫಂಕ್ಷನ್ ಇರ್ಬೋದು ಗೆಸ್ ಮಾಡ್ರಿ ನೋಡೋಣ. ನಾವು ಅಷ್ಟೇ ಸಿಂಪಲ್ಲಾಗಿ ಇಟ್ಕೊಂಡಿವ್ರಿ ಫಂಕ್ಷನ್. ಈಗ ಅವರು ಆರತಿ ಬೆಳಗಾಕತ್ತಾರ ನೋಡ್ರಿ.
ಇವ್ರು ನೋಡ್ರಿ ನಮ್ಮ ದೊಡ್ಡ ಅಕ್ಕ ರೀ ಫ್ರೆಂಡ್ಸ್, ಅಂದ್ರೆ ಎರಡನೇ ಅಕ್ಕ. ಇವರ ಮಗಳು ನಂದಿನಿ. ಇವಾಗ ಏನು ಫಂಕ್ಷನ್ ಮಾಡಕತ್ತೀವಲ್ರಿ, ಅವರ ತಾಯಿ ಇವ್ರೇ ರೀ. ಈ ಕಡೆ ಹೆಂಗೆ ಭಾಳ. ಹಾಂ, ಇವ್ರ ರೂಪಾರಿ ಅವರ ದೊಡ್ಡ ಅಕ್ಕ ನೋಡ್ರಿ, ನಮ್ಮ ಅಕ್ಕನ ದೊಡ್ಡ ಮಗಳ್ರಿ. ಇವಳು ಫಸ್ಟ್, ಇವಳು ಲಾಸ್ಟ್. ಫಂಕ್ಷನ್ ಹೆಂಗಾಗಿತ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಇವಾಗ ನಾನು ಮಾಡಕತ್ತೀನಿ ನೋಡ್ರಿ, ನಾ ಆರತಿ ಬೆಳಗಕತ್ತೀನಿ ರೀ. ಟೋಟಲಿ ಐದು ಜನ ಬೆಳಗಿದ್ದೀವಿ ರೀ. ಇವ್ರು ನಮ್ಮ ಅಕ್ಕ ರೀ. ಅಂದ್ರೆ ಇವ್ರು ಮೂರನೇ ಅಕ್ಕ, ಅಂದ್ರೆ ಹೆಣ್ಮಕ್ಳೊಳಗೆ ಇವ್ರು ಮೂರನೇದವ್ರಿ. ನಮ್ಮ ನಂದಾರ್ ಫ್ಯಾಮ್ಲಿ ನೋಡ್ರಿ, ಅವ್ರ ಅಪ್ಪ, ಅವ್ರ ಅಣ್ಣ, ನಮ್ಮ ಅಕ್ಕಾರ, ಅವ್ರವ್ವ, ಅರ್ಚನಾ, ರೂಪ ಎಲ್ಲಾರು ಇರ್ತಾರ ನೋಡ್ರಿ. ಹಾಯ್ ಹೇಳ್ರಿ ಎಲ್ಲಾರು. ಹಾ. ನೋಡ್ರಿ ಫ್ರೆಂಡ್ಸ್, ಫಂಕ್ಷನ್ ಮುಗೀತ್ರಿ. ಇನ್ನೇನು ಊಟ ಮಾಡ್ತೀರಿ ಎಲ್ಲಾರು. ಟೈಮ್ ಆಗೈತ್ರಿ, ಊಟ ಮಾಡ್ತೀವ್ರಿ. ನಮ್ಮ ಅಕ್ಕಾರ ಊಟಕ್ಕೆ ನೀರು ಕೊಡತ್ತಾರ್ರಿ ಎಲ್ಲರಿಗೆ. ಫ್ರೆಂಡ್ಸ್, ವಿಡಿಯೋ ಹೆಂಗಿತ್ತ ಹೇಳ್ರಿ. ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಯಾರ್ಯಾರು ಹೊಸಬ್ರು ನನ್ನ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣಂತ. ನೋಡ್ರಿ, ಸ್ಪೆಷಲ್ ಚಿಕನ್, ಹೋಳಿಗೆ ಇತ್ರಿ. ಹೋಳಿಗೆ ಚಿಕನ್ ಎಲ್ಲ ತಿಂದ್ರೆ ಹೊಟ್ಟೆ ಕೆಡ್ತದ ಅಂತೇಳಿ ನಾವು ಚಿಕನ್ ಅಷ್ಟೇ ತಿನ್ನಕತ್ತೀವ್ರಿ. ಈ ಕಡೆ ಎಲ್ಲ ಹೊರಗಡೆನೂ ಊಟಕ್ಕೆ ಕೂತಾರ್ರಿ. ಈಗ ನಾವು ಊಟ ಮಾಡ್ತೀವ್ರಿ. ಓಕೆ ಫ್ರೆಂಡ್ಸ್, ನಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ವಿಡಿಯೋ ಇಷ್ಟ ಆದ್ರ ಒಂದು ಲೈಕ್ ಮಾಡೋದನ್ನ ಮರಿಬೇಡ್ರಿ ಎಲ್ಲರೂ. ಗುಡ್ ನೈಟ್ ಫ್ರೆಂಡ್ಸ್ ಎಲ್ಲರಿಗೂ.
ಶುಭರಾತ್ರಿ.
ಗುಡ್ ನೈಟ್ ಹೇಳು ತಂಗಿ ಜಯಶ್ರೀ. ಹಲೋ, ಗುಡ್ ನೈಟ್ ಹೇಳು ಫ್ರೆಂಡ್ಸ್.
ಎಲ್ಲ ಫ್ರೆಂಡ್ಸ್ಗೂ ಶುಭರಾತ್ರಿ. Good night, bye friends. Good night friends, bye.
Abhi, good night ಹೇಳು.
Good night.
ಓಕೆ.
ನೀನ ಅಲ್ವಾ ದೊಡ್ಡಕ್ಕಿ?
ಲೈಟ್
ಚಾರ್ಜ್ ಇಲ್ಲ, ಅದಕ್ಕೆ ಹತ್ತಲ್ಲ ಸಖಿ.
ಹತ್ತಲೈತೆ ಲೈಟ್.
ಫ್ಲ್ಯಾಶ್ ಬರುವಂತದ್ದು.
ಚಾರ್ಜ್ ಇಲ್ಲಲ್ಲ.
ನೋಡಿ ಫ್ರೆಂಡ್ಸ್, ಎಲ್ರು ಶಿಸ್ತಾಗಿ ಊಟ ಮಾಡ್ಬಿಟ್ಟು ಹೆಂಗ್ ಕೂತಾರ ನೋಡ್ರಿ ಗಾಳಿಗಂತೆ.
ಲೈಟ್ ಇಲ್ಲ ಮನಿ ಮುಂದೆ ತರ.
ಹಾ, ಆಯಾಸ ಆಗ್ತೈತೇನ್ರಿ? ಎದಿಗ್ ಬರ್ತಾನೆ ತಿಂದ್ರೆ ಆಯಾಸ ಆಗುದರಿ. ಸ್ವಲ್ಪ ತೆಳಗ್ ತಿನ್ಬೇಕ್ರಿ.
ನಾ ಊಟನ ಮಾಡಿಲ್ರಿ ತಾಕಿ, ಬರೀ ನೀರ್ ಕೊಡ್ತೀನಿ ನೋಡ್ತಾ ಅನ್ನ.
ಹಾ.
ಫ್ರೆಂಡ್ಸ್, ಇಷ್ಟೊತ್ತನ ಎಲ್ಲಾರು ಊಟ ಮಾಡಿದ್ರಿ. ಈಗ ಟೈಮ್ 10:30, 11 ಗಂಟೆ ಆಗೈತ್ರಿ. ಒಂದ್ ಸ್ವಲ್ಪ ಹೊತ್ತು ಗಾಳಿ, ಅಂದ್ರ ನ್ಯಾಚುರಲ್ ಗಾಳಿ ತಗೊಳತ್ರಿ ಹೊರಗಡೆ ಕೂತೀವ್ರಿ. ಚಂದ ಐತ್ರಿ ಎಲ್ಲ, ಲೊಕೇಶನ್ ಬಾರಿ ಐತ್ರಿ. ಎಲ್ಲಾರು ಮಾತ್ ಹೇಳ್ಕೊತ ಕೂತಿ ನೋಡ್ರಿ, ಒಂದ್ ಸ್ವಲ್ಪ ಹರಟೆ ಹೊಡ್ಕೊತ ಕಾಮಿಡಿ ಮಾಡ್ಕೊತ ಕೂತಿ ನೋಡ್ರಿ ಫ್ರೆಂಡ್ಸ್.
ನಮ್ಮ ಮಾಮಾರಂತ್ರು ಗಾಳಿ ಬರ್ಲಾರ ಕೊಟ್ಟ ದಿಗ್ಭ್ರಮೆ ಆಗ್ ಕೂತಾರ್ರಿ, ಏನ್ ಮಾಡ್ಬೇಕಪ್ಪ ಅಂತ ಹೇಳಿ.
ಕೂತ್ ಬಿಟ್ಟಾರ್ರಿ ಅವ್ರು.
ರೋಡ್ ಕಡೆ ಬರ್ರಿ.
ಟೈಮ್ ನೋಡ್ತೀರಾ, 11, 12 ಗಂಟೆ ಆಗ್ತಾ ಬಂದೈತ್ರಿ. ಗಾಳಿನ ಬರೋಲತ್ತಾರ, ನಿದ್ದಿನ ಮಾಡೋಲಾಗ್ಯಾರ.
ಹಾಯ್ ಹೇಳ್ರಲ್ಲ, ಲಾಸ್ಟ್ ಗುಡ್ ಹೇಳ್ರಲ್ಲ.
ಹಾಯ್, ಗುಡ್ ನೈಟ್ ಎಲ್ಲರಿಗೂ, ಗುಡ್ ನೈಟ್.
ಇಲ್ಲೇ ನೋಡ್ರಿ, ರೋಡ್ ಸೈಡ್ ಮನಿ ಐತ್ರಿ ಇವ್ರದು. ಇಲ್ಲೆಲ್ಲ ಬೆಳ್ತನ ಗಾಡಿ ಹಾದಾಡ್ತಾವ್ರಿ. ನೈಟ್ ಪೂರಾ ನಿದ್ದಿನ ಆಗಲ್ರಿ ಇಲ್ಲಿ ಇವ್ರಿಗೆ. ಅದಕ್ಕೆ ಅವ್ರಿಗೆ ನೈಟ್ ಪೂರ ಕೂತ್ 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 ರೂಢ ಆಗ್ಬಿಟ್ಟೈತ್ರಿ, ಹಿಂಗ್ ಕೂತ್ ಬಿಟ್ಟಾರ್ರಿ ಅವ್ರು.
ನಾವ್ ಇವತ್ತು ಬಂದೀವಿ, ನಾವು ನಿದ್ದೆ ಬರತ್ತ.
ನಾವ್ ಇವತ್ತೇ ಬಂದೀವ್ರಿ ಇಲ್ಲಿ, ನಮಗ ನಿದ್ದೆ ಬರತ್ತಾವ್ರಿ. ಆದ್ರೂ ಇಲ್ಲಿ ಆ ವಾತಾವರಣ ಎಲ್ಲ ಭಾಳ ಚಂದ ಐತ್ರಿ. ನಮ್ಗ್ ನಿದ್ದಿನೇ ಬರೋಲಾಗೈತ್ರಿ ಎಲ್ಲಾ ನೋಡ್ಕೇಸಿಂದ.
ಅದು ನಡಕ್.
ಆ, ಇಲ್ಲ ದೊಡ್ಡ ಲಾರಿ ಬತ್ ನೋಡ್ರಿ. ಅಯ್ಯೋ, ಅಡ್ಡ ಬಂದು ನೋಡ್ರಿ ಈಗ ಇಲ್ಲೊಂದ್ ಇದ್ರ ಬದ್ರ ಎರಡು.
ಗಾಳಿ.